ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ Edu creativity YouTube ಚಾನಲ್ಗೆ ಸ್ವಾಗತ. ನಿನ್ನೆ ನಡೆದಂತಹ ಮೈನಾರಿಟಿ ಅತಿಥಿ ಶಿಕ್ಷಕರ ಉಪನ್ಯಾಸಕರ ನೇಮಕಾತಿಗೆ ಒಂದು ಸಾಮಾನ್ಯ ಪ್ರವೇಶ ಪರೀಕ್ಷೆಯನ್ನು ನಡೆಸಿದರು. The common test examination for the appointment of guest lecturer or guest teachers twenty twenty five. ಈ ಪರೀಕ್ಷೆ ಆ, ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಸ್ಟಾರ್ಟ್ ಆಗಿ ಒಂದು ಗಂಟೆಗೆ ಮುಗೀತು. ತಾವೆಲ್ಲರೂ ಕೂಡ ಪರೀಕ್ಷೆಯನ್ನು ಚೆನ್ನಾಗಿ ಬರ್ದಿರಿ. ಪರೀಕ್ಷೆಯ ಕೀ ಉತ್ತರಗಳನ್ನು ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ಇವತ್ತಿನ ದಿನ ನಾನು ಕೀ ಉತ್ತರಗಳನ್ನು ನಿಮಗೆ ನಾನು ಪ್ರಸ್ತುತಪಡಿಸಲಿಕ್ಕೆ ಬಂದೇನೆ. ಮೊದಲೇ ಪ್ರಶ್ನೆ ಸಂಧಿಗೆ ಸಂಬಂಧಪಟ್ಟಂಥ ಪ್ರಶ್ನೆ ಇದೆ. ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಸರಿ ಆಗ್ತದೆ. ಸೊ ಪಿತ್ರಾರ್ಜಿತ ಅನ್ನುವಂತಹ ಏನು ಪದ ಎನ್ ಸಂಧಿ ಆಗ್ತದೆ. ಸೊ ಹೀಗಾಗಿ option C is a right answer. ಮುಂದುವರೆದು ಆ, ಎರಡನೇ ಪ್ರಶ್ನೆ, ಈ ಕೆಳಗಿನ ಪದಗಳಲ್ಲಿ ಸರಿಯಾದ ಸಮಾಸಗಳನ್ನು ಹೊಂದಿಸಿ ಬರೆಯಿರಿ ಅಂತ ಕೇಳ್ಯಾರ. ಮೆಲ್ವಾತು ಇದು ಕರ್ಮಧಾರಯ ಸಮಾಸಕ್ಕೆ ಉದಾಹರಣೆಯಾಗಿದೆ. ಹೀಗಾಗಿ ಆಪ್ಷನ್ ಎ ಎ ಫೈವ್ ಸರಿಯಾದ ಉತ್ತರ ಆಗ್ತದೆ. ಮುಂದಿನದಾಗಿ ಆ, ಮೂರನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವಂಥ ತತ್ಸಮ ತದ್ಭವಗಳ ಸರಿಯಾದ ರೂಪವನ್ನು ಗುರುತಿಸಿ ಅಂತ ಕೇಳ್ಯಾರ. ಆಪ್ಷನ್ ಎ ಮತ್ತು ಆಪ್ಷನ್ ಬಿ ಸರಿಯಾದ ರೂಪವನ್ನು ಹೊಂದ್ಯಾವ. ಅಂದರೆ ವಿದ್ಯಾ ಬಿಜ್ಜೆ ಆಗ್ತದೆ, ಆರ್ಕ ಯಕ್ಕ ಆಗ್ತದೆ. ಹೀಗಾಗಿ ಎ ಮತ್ತು ಬಿ ಸರಿಯಾದ ಉತ್ತರಗಳು ಅಂತ ಹೇಳ್ಬೋದು. ಮುಂದುವರೆದು ಅವ ನಾಲ್ಕನೇ ಪ್ರಶ್ನೆ, ಆಶ್ಚರ್ಯ ಮತ್ತು ವಿಸ್ಮಯ ಈ ಪದಗಳ ಅರ್ಥ ವ್ಯತ್ಯಾಸಗಳ ಆ, ಏನು ಕ್ರಮ ಹಿಂಗೆ ಐತೆ ಅಂತ ಕೇಳ್ಯಾರ. ಆಶ್ಚರ್ಯ ಅಂದರೆ ಅನಿರೀಕ್ಷಿತ ಮತ್ತು ವಿಸ್ಮಯ ಅಂದರೆ ಅದ್ಭುತ ಅಂತ ಆಗ್ತದೆ. ಸೊ ಹಿಂಗಾಗಿ option C is a right answer. ಮುಂದುವರೆದು ಐದನೇ ಪ್ರಶ್ನೆ. ಐದನೇ ಪ್ರಶ್ನೆ, ಆ, ತೆಂಕನ ಗಾಳಿಯ ಕೊಂಕನ ಸೀಮೆಗೆ ಬಂತೈ ಈ ವಾಕ್ಯದಲ್ಲಿ ಗೆರೆ ಎಳೆದ ಪದ ಅಂತ ಕೇಳ್ಯಾರ. ತೆಂಕನ ಅನ್ನುವುದು ದಿಕ್ಕುಗಳನ್ನು ಸೂಚಿಸುವಂತಹ ಪದ ಆಗಿರುವುದರಿಂದ ಇದು ದಿಗ್ವಾಚಕ ಅಂತ ನಾವು ಉತ್ತರಿಸಬಹುದಾಗಿದೆ. ಆರನೇ ಪ್ರಶ್ನೆ ನೋಡ್ತಾ ಹೋಗೋದಾದರೆ, ದೇಶಕ್ಕಾಗಿ ನಾವು ಸ್- ಯಾವುದೇ ತ್ಯಾಗಕ್ಕೂ ಸಿದ್ಧರಾಗೋಣ. ಸಿದ್ಧರಾಗೋಣ ಇದು ಗೆರೆ ಎಳೆದ ಪದ ಏನಾಗಿದೆ? ಪ್ರೇರಣೆಯನ್ನು ಕೊಡುವಂತಹ ಅರ್ಥವನ್ನು ರೂಪವನ್ನು ಕೊಡ್ತದೆ. ಹೀಗಾಗಿ ಪ್ರೇರಣಾರ್ಥಕ ರೂಪ ಅಂತ ನಾವು ಗಮನಿಸಬಹುದಾದ. ಮುಂದುವರೆದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಯ- ಯುವ ಸಾಹಿತ್ಯ ಪುರಸ್ಕೃತ ಲೇಖಕರ ಕೃತಿಗಳನ್ನು ಹೊಂದಿಸಿ ಬರೆಯಿರಿ ಅಂತ ಕೇಳ್ಯಾರ. ಆ, ಇದಕ್ಕೆ ಎ ಫೈವ್ ಅಂದರೆ ಆರಿಫ್ ರಾಜಾ ಅವರು ಏನು ಮಾಡಿದ್ದಾರೆ? ಆ, ಕೆಪ್ಪಿನ ಡಬ್ಬಿ ಅಂತ ಬರ್ದಾರ. ಮತ್ತು ಅದೇ ರೀತಿಯಾಗಿ ಬಿ ತ್ರೀ ದಾಫ್ ದಾದಾಫಿದ್ ಜಮೈನ್ ಅವರು ಧೂಪದ ಮಕ್ಕಳು ಅಂತ ಬರ್ದಾರ. C one doctor Shruti B R ಅವರು ಜೀರೋ ಬ್ಯಾಲೆನ್ಸ್ ಅನ್ನು ಬರ್ತಾರೆ. ಡಿ ಟು ಅಂದರೆ ಪದ್ಮನಾಭ ಭಟ್ ಅವರು ಜಂಗಮನ ಫಕೀರನ್ ಜೋಳಿಗೆ ಅಂತ ಬರ್ತಾರೆ. ಹೀಗಾಗಿ option A is a right answer. ಮುಂದುವರೆದು ಆ, ಇಲ್ಲಿ ಒಂಬತ್ತನೇ ಆ, ಎಂಟನೇ ಪ್ರಶ್ನೆ ನೋಡೋದಾದರೆ, ಒಬ್ಬರು ಹೇಳಿದ ಮಾತನ್ನು ಯಥಾವತ್ತಾಗಿ ಈ ಚಿಹ್ನೆಯನ್ನು ಬಳಸ್ತಾರೆ. ವಾಕ್ಯವೇಷ್ಟನ ಚಿಹ್ನೆ ಒಳಗಡೆ ಯಥಾ ಯಥಾವತ್ತಾಗಿ ಬಳಸ್ತಾರೆ. ಮುನ್ನೀರು ಅಂತಂದರೆ ಇಲ್ಲಿ ನಾನು ಆ, ಸಾಮಾನ್ಯವಾಗಿ ಬಿಸಿ ನೀರು ಅಂತ ಆ, ತಿಳ್ಕೊಬೋದು. ಮುನ್ನೀರು ಅಂತಂದರೆ ಸಮುದ್ರದ ನೀರು ಅಂತಲೂ ಕೂಡ ಅರ್ಥ ಬರ್ತದೆ, ನೆನಪಿರಲಿ. ಮುಂದುವರೆದು ಅರ್ಧಚಂದ್ರ ಪ್ರಯೋಗ ಮಾಡಿದ ನುಡಿಗಟ್ಟಿನ ಅರ್ಥ ಅಂತ ಕೇಳ್ಯಾರ. ಅರ್ಧಚಂದ್ರ ಪ್ರಯೋಗದ ನುಡಿಗಟ್ಟಿನ ಅರ್ಥ ಕುತ್ತಿಗೆ ಹಿಡಿದು ನೂಕು ಅಂತ ಅರ್ಥ ಆಗ್ತದೆ. ಇದನ್ನು ತಾವು ಗಮನಿಸಬೇಕು. ಜಲದ ಈ ಪದದ ಅರ್ಥ ಅಂದರೆ ಜಲದ ಅಂದರೆ ನೀರಿನ, ಅದು ಸಮುದ್ರ ಅಂತ ಬರೋದಿಲ್ಲ, ನೆನಪಿರಲಿ.
ಮುಂದುವರೆದು ಹನ್ನೆರಡನೇ ಪ್ರಶ್ನೆ ನೋಡ್ತಾ ಹೋದರೆ, ದ್ವಿರುಕ್ತಿ ಮತ್ತು ಅನುಕರಣವೆಗಳಲ್ಲಿ ಸರಿಯಾದ ಜೋಡಿ ಅಂತ ಕೇಳ್ಯಾರ. ಎ ಮತ್ತು ಸಿ ಸರಿಯಾದ ಜೋಡಿ ಆಗ್ತದೆ. ಕೊನೆ ಕೊನೆಗೆ ಮತ್ತು ಅಬ್ಬಬ್ಬ ಮತ್ತು ತುತ್ತ ತುದಿ ಮತ್ತು ದಗದಗ ಇವೆರಡು ಸರಿಯಾದ ಉತ್ತರಗಳಾಗ್ತವೆ. ಮುಂದುವರೆದು ಹದಿಮೂರನೇ ಪ್ರಶ್ನೆ, ತಕರಾರು ಎನ್ನುವುದು ಈ ಭಾಷೆಯಿಂದ ಬಂದಿದೆ. ಅರಬ್ಬಿ ಭಾಷೆಯಿಂದ ತಕರಾರು ಎನ್ನುವಂಥ ಪದ ಬಂದಿದೆ. ಪದ್ಯಂ ವದ್ಯಂ ಗದ್ಯಂ ಎಂದು ಆ, ಸಾರಿದಂಥ ಕವಿ ಯಾರು? ಮುದ್ದಣ್ಣ ಅವರು ಹೇಳ್ತಾರೆ. ಇದನ್ನು ನೆನಪಿರಲಿ. ಮುಂದುವರೆದು ಆ, ಹದಿನೈದನೇ ಪ್ರಶ್ನೆ, ಇಲ್ಲಿ ಯಾರು ಮುಖ್ಯರಲ್ಲ, ಇಲ್ಲಿ ಯಾರು ಅಮುಖ್ಯರಲ್ಲ ಅಂತ ಈ ಸಾಲುಗಳು ಮಲೆಗಳಲ್ಲಿ ಮದುಮಗಳು ಎಂಬ ಕೃತಿಯೊಳಗೆ ಪ್ರಾರಂಭದ ಒಂದು ಲೈನ್ ಒಳಗೆ ಬರ್ತದೆ. ಇಲ್ಲಿ ಯಾರು ಮುಖ್ಯರಲ್ಲ, ಯಾರು ಅಮುಖ್ಯರಲ್ಲ ಅಂತ ಕುವೆಂಪು ಅವರು ಹೇಳ್ತಾರೆ. ಇನ್ನು ಆ, ಹದಿನಾರನೇ ಪ್ರಶ್ನೆ, ಇದು ಇತ್ತೀಚೆಗೆ ಆದಂತಹ ಘಟನೆ ಮೇಲೆ ಬಂದಂಥ ಪ್ರಶ್ನೆ. ಕನ್ನಡಕ್ಕೆ ಮೊದಲ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಬಾನು ಮುಷ್ತಾಕ್ ಅವರು ಬರ್ದಾರ. ಅದನ್ನು ದೀಪಾ ಭಾಸ್ತಿ ಅವರು ಇಂಗ್ಲೀಷ್ಗೆ ಅನುವಾದನೆ ಮಾಡ್ಯಾರ. ಇದರ ಕಥಾ ಸಂಕಲನದ ಹೆಸರು ಹಾರ್ಟ್ ಆಫ್ ಲ್ಯಾಂಪ್ ಅಂತ ಹೇಳ್ತೀವಿ ನಾವು. ಆದರೆ option C is a wrong answer. Actually ಅದು ಇಟಲಿಯ ರೋಮ್ ನಗರ ಒಳಗಿಲ್ಲ. ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಸಮಿತಿ ಯು ಕೆ, ಓಕೆ, ಲಂಡನ್ ಒಳಗೆ ನಾವು ಕಾಣ್ತೀವಿ. ಹೀಗಾಗಿ ಎ ಮತ್ತು ಬಿ ಸರಿಯಾಗಿದೆ ಅನ್ನೋದು ಸರಿಯಾದ ಉತ್ತರವಾಗಿದೆ. ಮುಂದುವರೆದು ಹದಿನೇಳನೇ ಪ್ರಶ್ನೆ, ಆ, ಕುರುಕ್, ಮಾಲ್ತೋ ಮತ್ತು ಬಾಹು ಈ ಮೂರು ಭಾಷೆಗಳು option C is a right answer. ಅಂದರೆ ಇವೆರಡು, ಈ ಮೂರು ಏನು ಉತ್ತರ ದ್ರಾವಿಡ ಭಾಷಾ ವರ್ಗಕ್ಕೆ ಸೇರುವಂತಹ ಮೂರು ಭಾಷೆಗಳಾಗ್ಯಾವ. ಇನ್ನು ನೋಡ್ ಕ್ಯಾಸ್ ಬರ್ರಿಪಾ ಅನ್ನೋದು ಸಂವಹನ ಯಾವ ಒಂದು ಉಪಭಾಷೆಯಾಗಿದೆ ಅಂತ ಕೇಳ್ಯಾರೆ. ನೋಡ್ ಕ್ಯಾಸ್ ಬರ್ರಿ ಅನ್ನೋದಾದ್ರೆ ಧಾರವಾಡದ ಕನ್ನಡ, ಧಾರವಾಡ ಕನ್ನಡ ಭಾಷೆಯೊಳಗಡೆ ಇದನ್ನು ಕರೀತಾರ ಅಂತ ನಾವು ಹೇಳ್ಬೋದು. ಅತ್ತ ನಿಮ್ ಕಹಗನ್ನಡ ಪ್ರತ್ಯಯ ಪಂಚಮಿಯ ವಿಭಕ್ತಿಯಾಗಿದೆ. ಇದು ನಿಮಗೆ ನೆನಪಿರಲಿ, ಅತ್ತ ನಿಮ್ ಅನ್ನೋದು. ಇನ್ನು ಮುಂದುವರೆದು ಇಪ್ಪತ್ತನೇ ಪ್ರಶ್ನೆ, ಕಾಲವಾಹಿನಿ ಇದು ಆ, ಯಾವ ಪ್ರಕಾರದ ಅಲಂಕಾರವಾಗಿದೆ? ರೂಪಕ ಅಲಂಕಾರವಾಗಿದೆ ಅನ್ನೋದು ಗೊತ್ತಿದೆ. ಇಪ್ಪತ್ತು ಪ್ರಶ್ನೆಗಳು ಕನ್ನಡದಾಗಿದ್ದಾದರೆ ಇನ್ನು ಬರುವಂತಹ ಇಪ್ಪತ್ತು ಪ್ರಶ್ನೆಗಳು ಕಡ್ಡಾಯ ಇಂಗ್ಲೀಷನ್ನು ಹೊಂದಿರ್ತಾವ. ಇಪ್ಪತ್ತೊಂದನೇ ಪ್ರಶ್ನೆಗೆ ಸರಿಯಾದ ಆ, ಒಂದು ಉತ್ತರ ಏನಂದ್ರೆ ಪಿ ಎಸ್ ಕ್ಯೂ ಆರ್ ಅಂತ ನಾವು ಹೇಳ್ತೀವಿ. ಪಿ ಎಸ್ ಕ್ಯೂ ಆರ್ ಇದು ನಮಗೆ ಗೊತ್ತಿರಬೇಕು. ಅಂದರೆ learning English is not a learn you know as difficult as learning German ಅಂತ ನಾವು ಹೇಳ್ಬೋದಾಗಿದೆ. ಒನ್ the medals, ಇದು ಇಪ್ಪತ್ತೆರಡನೇ ಪ್ರಶ್ನೆ ಕೇಳ್ಯಾರ. ಇಪ್ಪತ್ತೆರಡನೇ ಪ್ರಶ್ನೆ ಒಳಗಡೆ R P Q S is a right answer. ಇದು ನಿಮಗೆ ನೆನಪಿರಲಿ, ಓಕೆನಾ? ಅಂದರೆ ಇಲ್ಲಿ ನಾವು ಹೇಳ್ಬೋದು, our school won the post medals, okay, in the ಏನು Q inter school sports competition ಅಂತ ನಾವು ಹೇಳ್ಬೋದಾಗಿದೆ. ಮುಂದುವರೆದು ಇಪ್ಪತ್ತ್ಮೂರನೇ ಪ್ರಶ್ನೆ ನೋಡೋದಾದರೆ, ಇಪ್ಪತ್ತ್ಮೂರನೇ ಪ್ರಶ್ನೆ ಇಪ್ಪತ್ತ್ಮೂರನೇ ಪ್ರಶ್ನೆ ಸರಿಯಾದ ಒಂದು ಸ್ಪೆಲ್ಲಿಂಗನ್ನು ಕಂಡುಹಿಡಿಯಿರಿ ಅಂತ ಕೇಳ್ಯಾರ. ನೋಡಿ, ಬಹಳ ಮಂದಿ ಕನ್ಫ್ಯೂಷನ್ಸ್ ಆಗ್ಯಾರ. ಅದು ಎನ್ ಇ ಯು ಬರ್ತದೆ. ಸೊ ಹಿಂಗಾಗಿ neurology is a right answer. ಮುಂದುವರೆದು ಅಕಮೋಡೇಟ್, ಅಕಮೋಡೇಟ್ ಅನ್ನೋದು that is option B is a right answer, A C C O M M O D A T E, okay, ಇದು ನಿಮಗೆ ಗೊತ್ತಿರಬೇಕು. ಇನ್ನು ಸಪ್ರೇಟ್ ಅನ್ನುವಂಥ ಪದ ಕೂಡ ಕೇಳ್ಯಾರ. ಸಪ್ರೇಟ್ ಇದು option D is a right answer, S E P A R A T E, ಇದು ಸರಿಯಾದಂತಹ ಉತ್ತರವಾಗಿದೆ. ಮುಂದುವರೆದು ಆ, ಇಪ್ಪತ್ತಾರನೇ ಪ್ರಶ್ನೆ ನೋಡೋದಾದ್ರೆ, once upon a time there lived a king. ಇಲ್ಲಿ ಏನು ಕೇಳ್ಯಾರ ಅಂತಂದ್ರೆ ಹಿಂದೆ ಮುಂದೆ ಮಾಡಿಕೊಟ್ಟೇವೆ ನಾವು, ಅದನ್ನು ಪ್ರಾಪರ್ ಆಗಿ ಆರ್ಡರ್ ಆಗಿ ಸೆಂಟೆನ್ಸ್ಗಳನ್ನು ಕಂಪ್ಲೀಟ್ ಮೀನಿಂಗ್ ಮಾಡುವಂತಹ ಒಂದು ಬರೀರಿ ಅಂತ ಹೇಳ್ಯಾರ. ಇಲ್ಲಿ option C is a right answer. ಯಾವುದು? O Q S P R T ಇದು ರೈಟ್ ಆನ್ಸರ್ ಅನ್ನೋದು ಗೊತ್ತಿರಲಿ ನಿಮಗೆ. ಮುಂದುವರೆದು ಆ, ಇಪ್ಪತ್ತೇಳನೇ ಪ್ರಶ್ನೆ, India is rapidly coming under the influence of western culture. ಇದು ಕೂಡ ಹಿಂದೆ ಮುಂದೆ ಮಾಡಿಕೊಟ್ಟಾರ. ಇದನ್ನು ನಾವು ಸರಿಯಾಗಿ ಮೀನಿಂಗ್ ರೀತಿ ಮಾಡೋದಾದ್ರೆ option C is a right answer, ಓಕೆನಾ? ಮುಂದುವರೆದು ಇಪ್ಪತ್ತ ಎಂಟನೇ ಪ್ರಶ್ನೆ, ಆ, ಇಪ್ಪತ್ತೆಂಟನೇ ಪ್ರಶ್ನೆ ಒಳಗೆ ಕರೆಕ್ಟ್ ಆಪ್ಷನ್ಸ್ ಏನೋ ಕೇಳ್ಯಾರ. ಬಹಳ ಮಂದಿ ಇಲ್ಲಿ ಕೂಡ ಕನ್ಫ್ಯೂಷನ್ಸ್ ಆಗ್ಯಾರ. The door frame was decorated with the beautiful carved leaves ಅಂತ ಹೇಳ್ಬೋದು ನಾವು, ಓಕೆನಾ? ಇದು ಪಿಕ್ಚರ್ಸ್ ಅಂತ ಹೇಳ್ತಾರೆ, but that is also wrong. Carved leaves ಅಂತ ನಾವು ಹೇಳ್ಬೋದು, ಎಲೆಗಳ ಮುಖಾಂತರ ಕೆತ್ತಲಾಗಿದೆ. So again, an idiot sight might make an in hand comment is option A is a right answer. Actually it's silly is a right answer. Is actually they are asking synonyms like sub same meanings actually ಅಂತ ನಾವು ಹೇಳ್ಬೋದು. ಅಪೋಸಿಟ್ ಮೀನಿಂಗ್ ಕೇಳ್ತಾ ಇದ್ದಾರೆ ಇಲ್ಲಿ. Again, both the nations must understand the futility of the war ಅಂದರೆ ಯೂಸ್ಫುಲ್ನೆಸ್ ಆಫ್ the war ಅಂತ ನಾವು ಹೇಳ್ಬೋದಾಗಿದೆ. ಆ್ಯಕ್ಚುಲಿ ಇಲ್ಲಿ ಅಪೋಸಿಟ್ ವರ್ಡ್ಸ್ ಕೇಳ್ಯಾರ. ಆ, ಏನು ಅಪೋಸಿಟ್ ವರ್ಡ್ಸ್ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. Option C is the right answer. So then ಮುಂದಿನ ಪ್ರಶ್ನೆ ನೋಡೋದಾದರೆ ಮೂವತ್ತೊಂದನೇ ಪ್ರಶ್ನೆ, the businessman doles out the money to the charity is amass is actually is right answer ಅಂತ ಹೇಳ್ತೀವಿ ನಾವು. ಏನು ದಾನ ಮಾಡ್ತೀವಲ್ಲ ಸಾಮಾನ್ಯವಾಗಿ. ಇನ್ನು ಅಗೇನ್ ಮೂವತ್ತೆರಡನೇ ಪ್ರಶ್ನೆ, ಆ, ಇಲ್ಲಿ ಆಕ್ಟಿವ್ ವಾಯ್ಸ್ ಪ್ಯಾಸಿವ್ ವಾಯ್ಸ್ ಕೇಳ್ಯಾರ. ಅಗೇನ್ ಓಪನ್ the door, ಇದನ್ನು ಚೇಂಜ್ ಇಂಟು ಪ್ಯಾಸಿವ್ ವಾಯ್ಸ್ ಕೇಳ್ಯಾರ. Let the door be open is a right answer ಅನ್ನೋದು ನಾವು ಗೊತ್ತಾಗ್ತದೆ. ಇನ್ನು student have mark the date of exam in the dash ಅಂತ ಕೇಳ್ಯಾರ. So they have mark the exam in the diary. Okay, option B is a right answer. ಮುಂದಿನ ಪ್ರಶ್ನೆ ನೋಡೋದಾದರೆ ಮೂವತ್ತ್ನಾಲ್ಕನೇ ಪ್ರಶ್ನೆ, are you coming with me? ನೋಡ್ರಿ, ವಿತ್ ಮೀ ಅನ್ನೋದು option C is a right answer. ಇನ್ನು thirty five questions. So smoking will never be given up dash tobacco industry thrives. Okay, select the appropriate conjunction. ಇಲ್ಲಿ ಬಹಳ ಮಂದಿ ಕನ್ಫ್ಯೂಷನ್ಸ್ ಆಗ್ಯಾರ. ಆಸ್ ಲಾಂಗ್ ಆಸ್ ಕೂಡ ಹಾಕ್ಯಾರ, ಸೊ that ಕೂಡ ಹಾಕ್ಯಾರ, but the right answer is so that ಅಂತ ನಾವು ಹೇಳ್ಬೋದಾಗಿದೆ, ಓಕೆನಾ? So still we have to wait for the official key answers, but this is the right answer actually. Thirty six questions. Mary said I have to be be there by the ten A M tomorrow ಅಂತ. Mary told me that she had to be be there by ten A M in the next day. Actually is it's a C answer is a right answer. ಇದರದ್ದು ರಿಪೋರ್ಟೆಡ್ ಸ್ಪೀಚನ್ನು ಕೇಳ್ಯಾರ. ಮುಂದುವರೆದು ತರ್ಟಿ ಸೆವೆಂತ್ ಒನ್ ನೋಡೋದಾದರೆ, ತರ್ಟಿ ಸೆವೆಂತ್ ಮತ್ತು ತರ್ಟಿ ಏಯ್ತ್, ತರ್ಟಿ ನೈನ್ತ್ ಇವೆಲ್ಲ ಏನದ ಫೋರ್ಟಿ ಮಟ್ಟ ಇಲ್ಲಿ ಪ್ಯಾಸೇಜನ್ನು ಕೇಳ್ಯಾರ ಗ್ಲೋಬಲ್ ವಾರ್ಮಿಂಗ್ ಬಗ್ಗೆ. ಸೊ ಆ ಪ್ಯಾಸೇಜ್ ಮೇಲೆ ಉತ್ತರವನ್ನು ಬಿಡಿಸ್ಲಿಕ್ಕೆ ಕೊಟ್ಟಾರ. ಹಾಗಾಗಿ ತರ್ಟಿ ಸೆವೆಂತ್ ಆನ್ಸರ್ ಆನ್ಸರ್ ಯಾವುದಪ್ಪ ಅಂದರೆ B, accumulation and the greenhouse gases and atmosphere is right answer actually. And thirty eight ನೋಡೋದಾದರೆ the what's the main effect of a global warming ಅಂತ ಕೇಳ್ಯಾರ. The increase of the earth temperature is a main effect. Again thirty ninth ಕೇಳ್ಯಾರ, what is the tone of the observable effects of global warming mention in the passage? Tone of the ಅಂತ ಕೇಳ್ಯಾರ ಅವರು. So many of them they are understanding that expansion of the polar ice caps ಇದು ಕೂಡ ಆ, ಉತ್ತರ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. But okay, if you look at this paragraph, ಈ ಪ್ಯಾರಾಗ್ರಾಫ್ ಒಳಗಡೆ ಎರಡನೇ ಪ್ಯಾರಾಗ್ರಾಫ್ ಒಳಗಡೆ ಕೊಟ್ಟಾರ ಅವರು, one of the most noticeable effects of the global warming is a melting polar ice caps ಅಂತ ಹೇಳ್ಯಾರ. ಅಗೇನ್ ಅವರು this phenomena contributes to rising sea levels ಅಂತ ಹೇಳ್ಯಾರ. ಆ್ಯಕ್ಚುಲಿ ಮೆನ್ಷನ್ಡ್ ಇನ್ the ಏನು ಏನು ಪ್ಯಾರಾಗ್ರಾಫಲ್ಲಿ ಕೇಳೋದ್ರಿಂದ. So rising sea levels is a right answer actually, but let wait for the official key answer ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. What is the tone of this passage? Actually it's alarmed tone, it's alarming actually. ಅದನ್ನು ನಮ್ಮ ಅಲರ್ಟ್ ಮಾಡ್ತಾ ಇದೆ. ಸೊ ಆ ಒಂದು ಟೋನ್ ಇದೆ, ಓಕೆನಾ? ಇನ್ನು ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರದ ಬಗ್ಗೆ ನೋಡೋದಾದ್ರೆ, ಬಹು ಆಯ್ಕೆಯ ಪ್ರಶ್ನೆಗಳನ್ನು ರಚಿಸುವಾಗ ಕೆಳಕಂಡ ಅಂಶಗಳನ್ನು ಗಮನದಲ್ಲಿ ಇಟ್ಕೋಬೇಕಂತ ಹೇಳ್ಯಾರ ಅವರು. ಇಲ್ಲಿ ನೋಡ್ರಿ, ಪರ್ಯಾಯಗಳು ಏಕರೂಪವಾಗಿರಬಾರ್ದು, ಇದು ನಮ್ಗೆ ಗೊತ್ತಿರಬೇಕು. ಒಂದೇ ಥರ ಇದ್ದರೆ that is not ಏನು correctable M C Q format question ಅಂತ ಹೇಳ್ತೀವಿ ನಾವು. ಹೀಗಾಗಿ ಆಪ್ಷನ್ ತ್ರೀಯನ್ನು ಎಲಿಮಿನೇಟ್ ಮಾಡಿದೆ we will get all the answers ಅಂತ ಹೇಳ್ತೀವಿ ನಾವು. ಸೊ ಹೀಗಾಗಿ option B is a right answer, A to four is a right answer. Again forty two ನೋಡೋದಾದರೆ, ಪಾಠ ಯೋಜನೆ ಸಿದ್ಧಪಡಿಸುವ ವಿದ್ ಶಿಕ್ಷಕ ಏನು ಆಧಾರದ ಮೇಲೆ ತನ್ನ ಜ್ಞಾನವನ್ನು ಪ್ರಸ್ತುತಪಡಿಸ್ತಾನೆ? ವಿದ್ಯಾರ್ಥಿಯ ಪೂರ್ವ ಜ್ಞಾನದ ಮುಖಾಂತರ ಆತ ಏನು ಮಾಡ್ತಾನೆ? ಪ್ರಶ್ನಿಸ್ತಾನೆ. ಅಗೇನ್ ಇನ್ನು ಅಗೇನ್ ಇಂಗ್ಲೀಷ್ ಮೀಡಿಯಮ್ನಲ್ಲಿ ಕೂಡ ಸೇಮ್ ಅದೇ ರೀತಿ ಇದೆ. ಫೋರ್ಟಿ ಒನ್ದು ಏನಿದೆ, B option is right answer. Forty ಟೂದು ಕೂಡ D option is right answer. ಇನ್ನು ಪರಿಹಾರ ಬೋಧನೆ ಬಗ್ಗೆ ನೋಡಿದರೆ, ಪರಿಹಾರ ಬೋಧನೆ ಎಂಬುದು ಹೀಗೆ ಅರ್ಥೈಸಬಹುದು: ವಿದ್ಯಾರ್ಥಿಯ ನಿರ್ದಿಷ್ಟ ಸಮಸ್ಯೆಯನ್ನು ಸರಿಪಡಿಸುವುದು. It is a right answer. Again, remedial teaching is one of that is mean meant to that is rectify the particular problem of area in the students is a right answer actually. ಇನ್ನು ತರ್ಟಿ ಫೋರ್ತ್ ಕ್ವಶನ್ ನೋಡೋದಾದ್ರೆ, ಸಮಸ್ಯೆ ಪರಿಹಾರ ವಿಧಾನ ಇದು ಡೈವರ್ಜೆಂಟ್ ಥಿಂಕಿಂಗ್ ಮೇಲೆ ಥಿಂಕ್ ಮಾಡ್ತದೆ. ಸೊ that is ವಿಭಿನ್ನ ಚಿಂತನೆ. Problem solving method is involves into diverse thinking. You you have to understand along with that English also, ಓಕೆನಾ? ಒಂದು ಗುಂಪಿನ ವಿದ್ಯಾರ್ಥಿಗಳ ವೀಕ್ಷಣೆಗಾಗಿ ಪ್ರಸ್ತುತಪಡಿಸುವಂತಹ ಪೂರ್ವ ನಿಯೋಜಿತ ಕಾರ್ಯಕ್ರಮಗಳ ಅಥವಾ ಸಲಕರಣೆಗಳ ಸರಣಿಯನ್ನು ನಾವು ಹೀಗೆ ಕರೀತಾರೆ ಅಂತ ಹೇಳಿದ್ರು, that is called ಪ್ರಾತ್ಯಕ್ಷಿಕ ವಿಧಾನ, that is demonstration method ಅಂತ ನಾವು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬಹುದಾಗಿದೆ. ಇನ್ನು ಮುಂದುವರೆದು ನಲವತ್ತಾರನೇ ಪ್ರಶ್ನೆ, ಶಿಕ್ಷಣ ತಜ್ಞರು ಮಾಡುತ್ತಾ ಕಲಿ ಪ್ರಕ್ರಿಯೆಗೆ ಒತ್ತು ನೀಡ್ತಾರೆ. ಇದು ಹೀಗೆಂದು ಕರೀತಾರೆ. ಆ್ಯಕ್ಚುಲಿ ಮಾಡುತ್ತಾ ಕಲಿ ಅನ್ನೋದು that is ಚಟುವಟಿಕೆ ತತ್ವ ಆಧಾರ ಮೇಲೆ ಬರ್ತದೆ. ಪ್ರಿನ್ಸಿಪಲ್ ಆಫ್ ಆಕ್ಟಿವಿಟಿ ಅನ್ನೋದು ನಿಮ್ಗೆ ಗೊತ್ತಿರಬೇಕಾಗ್ತದೆ. Learning by doing is comes under the principle of activity ಅನ್ನೋದು ಗೊತ್ತಾಗುತ್ತೆ. ಮೆನಿ ಆಫ್ ದೆಮ್ ಇದನ್ನು ಕೂಡ ಹಾಕಿದ್ದಾರೆ, but this is not a right answer as per the my opinion. Again ಕಲಿಕೆಗೆ ಸಂಬಂಧಿಸಿದಂಥ ಸ್ವಮಾಪನಕ್ಕೆ ಸಂಬಂಧಿಸಿದ ಸಾಧನ, it's hundred percent actually option A, rubrics ಮೂಲಕ ಮಾಪಿಸೋದು. Measuring through the rubrics which will you know it we can relate the assessment for the learning, the tools related to self assessment ಅಂತ ಹೇಳ್ಬೋದು. ಅಗೈನ್ ನಲವತ್ತೆಂಟನೇ ಪ್ರಶ್ನೆ ನೋಡೋದಾದ್ರೆ, ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ಕಲಿಸುವಂಥ ಉತ್ತಮ ತಂತ್ರ ಯಾವುದು? That is ಸಹಭಾಗಿ ಮತ್ತು ಗುಂಪು ಬೋಧನೆ ಮೂಲಕ ವಿಷಯವನ್ನು ಆಲಿಸಿಕೊಳ್ಳುವುದು. ಮೆನಿ ಆಫ್ ದೆಮ್ ಸಾಮರ್ಥ್ಯಾಧಾರಿತ ಮಕ್ಕಳ ಗುಂಪನ್ನು ಸೃಜಿಸುವುದು. ನೋಡಿ, ಒಬ್ಬ ಈಗ ಸಾಮರ್ಥ್ಯ ಆಧಾರಿತ ಗುಂಪನ್ನು ಸೃಜಿಸಿಬಿಟ್ರೆ ಬಿಟ್ರೆ ಸಾಮರ್ಥ್ಯ ಆಗದೇ ಇರುವಂತಹ, ಸಾಮರ್ಥ್ಯ ಇಲ್ಲದೇ ಇರುವಂತಹ ಮಕ್ಕಳು ಅಲ್ಲಿ ಏನಾಗ್ತದೆ, they feel themselves that we are inferior to them ಅಂತ ಹಂಗೆ ಮಾಡ್ಕೊಳ್ತಾರೆ. ಸೊ ಹೀಗಾಗಿ option C is a right answer, facilitating the subject through the participatory and the group teaching. ಮತ್ತು ಇದೊಂದು ಏನಾಗಿದೆ ಅನ್ನೋದಾದರೆ, ಈ ಒಂದು ಆಪ್ಷನ್ ಸಿ it's gives ಏನೋ the positive meaning towards the question ಅಂತ ಹೇಳ್ಬೋದು. ಅಗೇನ್ ಫಾರ್ಟಿ ನೈನ್ತ್ ಕ್ವಶನ್ ನೋಡೋದಾದ್ರೆ, ಅದು ಒಂದು ಪರಿಕಲ್ಪನೆಯನ್ನು ಬೋಧಿಸುವಾಗ ತರಗತಿಯಲ್ಲಿ ಶಿಕ್ಷಕರು ಮೊದಲು ವ್ಯಾಖ್ಯೆಯನ್ನು ನಿರೂಪಿಸ್ತಾರೆ, ನಂತರ ಉದಾಹರಣೆಗಳನ್ನು ಹೇಳ್ತಾರೆ. ಇಲ್ಲಿ ಫಸ್ಟ್ ನಿಯಮವನ್ನು ಹೇಳಾಗ್ತದೆ, ನಂತರ ಉದಾಹರಣೆಗಳು ಹೇಳ್ತಾರೆ. That is ನಿಗಮನ ವಿಧಾನ ಅನ್ನೋದು ಗೊತ್ತಿರಬೇಕು. The forty ninth one is deductive method, you have to understand. Okay, again fifteenth one ನೋಡೋದಾದ್ರೆ, ಈ ಕೆಳಗಿನವುಗಳಲ್ಲಿ ಕೌಶಲ್ಯಕ್ಕೆ ಸಂಬಂಧಪಟ್ಟಂತಹ ವರ್ತನಾ ಫಲವನ್ನು ಒಳಗೊಂಡಿರುವ ವಾಕ್ಯ ಅಂತ ಕೇಳ್ಯಾರ. ಸೊ ಇಲ್ಲಿ ಅಗೇನ್ ಯಾವುದಪ್ಪ ಅಂತಂದ್ರೆ option C is a right answer. Okay, again fifty one ನೋಡೋದಾದರೆ ಫಿಫ್ಟಿ ಒನ್ ಅನುಬೋಧನಾ ಕೌಶಲ್ಯ ಈ ಕೆಳಗೆ ಸಂಬಂಧಿಸಿದೆ, ಶಿಕ್ಷಕರಿಗೆ ಸಂಬಂಧಪಟ್ಟಿದೆ, ಅಗೇನ್ ಟೀಚರ್ಸ್ಗೆ ಸಂಬಂಧಪಟ್ಟಿದೆ. ಐವತ್ತೆರಡನೇ ಪ್ರಶ್ನೆ ಫೈವ್ ವಿ ಪಾಠ ಯೋಜನೆ ಸಂಬಂಧಪಟ್ಟಿದೆ. ಮನೋವಿಜ್ಞಾನ ಪ್ರಜ್ಞೆ ವಿಜ್ಞಾನ ಕರೆದವರು ಯಾರು? Wilhelm Wundt. ದೈಹಿಕ ವಿಕಾಸ ಅತ್ಯಂತ ವೇಗವಾಗಿ ಆಗೋದು ಜನನ ಪೂರ್ವದೊಳಗಡೆ, ಇದು ಗೊತ್ತಿರಲಿ ನಿಮಗೆ. ಕಲಿಕೆಯ ವ್ಯಾಪಕವಾದ ಪರಿಭಾಷೆ ಪೂರ್ವಾನುಭವ ತರಬೇತಿ ನಂತರ ಫಲಿತವಾಗುವ ವರ್ತನೆ ಬದಲಾವಣೆ, ಇದು ಗೊತ್ತಿರಲಿ. ಒಳನೋಟ ಕಲಿಕೆ ಉಲ್ಫ್ಗ್ಯಾಂಗ್ ಊಸರ್ ಉಲ್ಫ್ಗ್ಯಾಂಗ್ ಕೋಹ್ಲರ್ ಅವರು ಕೊಡ್ತಾರೆ. ಇನ್ನು ಐವತ್ತೇಳನೇ ಪ್ರಶ್ನೆಗೆ ಸಹಪಾಠಿ ಜೊತೆ ಹೊಂದ್ ಹೊಂದಿಸಿಕೊಳ್ಳುವುದಕ್ಕೆ it's right answer actually. ಇನ್ನು ಐವತ್ತೆಂಟನೇ ಪ್ರಶ್ನೆ ಡಿಸ್ ಡಿಸ್ಲೆಕ್ಸಿಯ ಕಲಿಕಾ ನ್ಯೂನತೆಗೆ ಸಂಬಂಧಪಟ್ಟಿದೆ, option C is right answer. ಸಂಜ್ಞಾನಾತ್ಮಕ ಬೆಳವಣಿಗೆ ಸಿದ್ಧಾಂತಕ್ಕೆ ಸಂಬಂಧಪಟ್ಟ ಹೆಸರಾಂತ ಮನೋವಿಜ್ಞಾನ ಜಿನ್ ಪಿಯಾಜೆ ಅಂತ ಹೇಳ್ತೀವಿ. ಕಾಗ್ನಿಟಿವ್ ಡೆವಲಪ್ಮೆಂಟ್ಗೆ ಜಿನ್ ಪಿಯಾಜೆ. ಬೆಳವಣಿಗೆ ಮತ್ತು ವಿಕಾಸ ನಡುವಿನ ವ್ಯತ್ಯಾಸ, ಅದು ವಿಕಾಸವು ನಿರಂತರ ಪ್ರಕ್ರಿಯೆ, ಆದರೆ ಬೆಳವಣಿಗೆ ನಿರಂತರ ಪ್ರಕ್ರಿಯೆ ಅಲ್ಲ ಅನ್ನೋದು ಗೊತ್ತಿರಲಿ. ಅಗೇನ್ ಅರವತ್ತನೇ ಪ್ರಶ್ನೆ ಬುದ್ಧಿಶಕ್ತಿಗೆ ಸಂಬಂಧಿಸಿದ ಕೆಳಗಿನ ಹೇಳಿಕೆ ಯಾವುದು? ಆಪ್ಷನ್ ಡಿ, ಹೊಸ ಪರಿಸರಕ್ಕೆ ಅವರು ಏನಾಗಲ್ಲ, ಹೊಂದಾಣಿಕೆ ಯಾವ ಸಾಮರ್ಥ್ಯವೇ ಬುದ್ಧಿಶಕ್ತಿ ಅಂತ ನಾವು ಅರ್ಥ ಮಾಡ್ಕೋಬೋದು. ಅರವತ್ತೆರಡನೇ ಪ್ರಶ್ನೆ, ಕೆಳಗಿನಲ್ಲಿ ಯಾವುದು ವಿದ್ಯಾರ್ಥಿ ಕೇಂದ್ರಿತ ಬೋಧನಾ ಕ್ರಮ ಯಾವುದೇ? ತರಗತಿ ಚರ್ಚೆ ಬೋಧನಾ ಕ್ರಮವಾಗಿದೆ. ಅರವತ್ತ್ಮೂರು ಪ್ರಶ್ನೆ ಬಹುಭಾಷಾ ಮಕ್ಕಳಿರುವಂಥ ಶಿಕ್ಷಕರು ಒಂದು ಭಾವಿಸಬಹುದು, ವಿದ್ಯಾರ್ಥಿಗಳ ನಡುವೆ ಭಾಷಾ ಸಾಮರಸ್ಯ ಬೆಳೆಯಲು ನೆರವಾಗ್ತದೆ, ಇದು ಗೊತ್ತಿರಲಿ ನಿಮಗೆ. ಅರವತ್ನಾಲ್ಕನೇ ಪ್ರಶ್ನೆ, ಇದು ಕೂಡ ಕಿರು ಪರೀಕ್ಷೆ ಮತ್ತು ವಾರ್ಷಿಕ ಪರೀಕ್ಷೆ ಅತ್ಯಂತ ಕಡಿಮೆ ಸಾಧನೆ ತೋರುವಂಥ ಮಕ್ಕಳಿಗೆ ನಾವು ನೈದಾನಿಕ ಪರೀಕ್ಷೆಯನ್ನು ಮತ್ತೆ ಅಳವಡಿಸಬಾರ್ದು, ಪರಿಹಾರ ಬೋಧನೆಯಲ್ಲಿ ಅಳವಡಿಸಬೇಕಾಗ್ತದೆ. ಮತ್ತು ಕಹಿ ಅನುಭವಗಳ ನಂತರ ಮಗು ಶಿಕ್ಷಕನ ದ್ವೇಷಿಸಬಾರ್ದಾಗ್ತದೆ, ಇದು ಭಾವನಾತ್ಮಕ ಬರ್ತದೆ. Because of the affective of emotional behaviour it will definitely lead the another activity. ಹಂತವನ್ನು ಬೆಳವಣಿಗೆ ಬಗ್ಗೆ, ತಾರುಣ್ಯಾವಸ್ಥೆಯನ್ನು ಬೆಳವಣಿಗೆಯ ಬುಗ್ಗೆ ಅಂತ ಕರಿತೇವೆ ನಾವು. ಅರವತ್ತೇಳು ಪ್ರಶ್ನೆ, ಇದಕ್ಕೆ ಸರಿಯಾದ ಉತ್ತರ ಯಾವುದು? ಭಾವನಾತ್ಮಕ ವಲಯ. ಇದೊಂದ್ಸಲ ಇದು ಈ ಪ್ರಶ್ನೆಗೆ ಉತ್ತರ not clear ಅಂತ ನಾನು ಹೇಳಿದ್ದೇನೆ, ಯಾಕಂದರೆ ಮನೋಜನ್ಯ ವಲಯ ಕೂಡ ಬರುತ್ತದ ಅಂತ ನನ್ನ ಅನಿಸಿಕೆ ಇದೆ. ಒಬ್ಬ ಪೋಷಕ ತನ್ನ ಐದು ವರ್ಷದ ಮಗುವನ್ನು ಒಂದನೇ ತರಗತಿ ಪ್ರವೇಶ ಮಾಡ್ತಾನೆ, ಅದು ಪಕ್ವತೆ ಇರಬೇಕು, ಮೆಚುರಿಟಿ ಇರಬೇಕು. ಸಾಮಾಜಿಕ ಸಂಸ್ಕೃತಿ ಸಿದ್ಧಾಂತ ಹೇಳೋದು ಬಂಡೂರವರು, ಗೊತ್ತಿರಲಿ. ಶಾಸ್ತ್ರೀಯ ಕಲಿಕೆಯನ್ನು ಪ್ರತಿಪಾದಿಸುವರು ಪಾವ್ಲೋ ಅವರು. ತರುಣರ ಸಾಮಾಜಿಕ ವಿಕಾಸಕ್ಕೆ ಏನು ಉದಾಹರಣೆ ನೀಡಿದ ಉದಾಹರಣೆ ಅಂತಂದ್ರೆ ಗುಂಪು ರಚನೆ is right answer. ಎಪ್ಪತ್ತೆರಡನೇ ಪ್ರಶ್ನೆ, ಶಾಲೆಯಲ್ಲಿ ಸಾಮಾನ್ಯ ಮಕ್ಕಳು ವಿಶೇಷ ಮಕ್ಕಳು ಕೂಡಿ ಕರೆಯುವುದಕ್ಕೆ ಸಮನ್ವಯ ಶಿಕ್ಷಣ, that is inclusive education ಅಂತ ಹೇಳ್ತೇವೆ ನಾವು. ಕೆಳಗಿನಗಳಲ್ಲಿ ಯಾವ ಆಚರಣೆ ನೈದಾನಿಕ ಮೌಲ್ಯಮಾಪನ ಅಂತ ಕರೀತಾರೆ? ಶಿಕ್ಷಕರು ಬೋಧನೆ ಮತ್ತು ಕಲಿಕೆಯ ಪ್ರಕ್ರಿಯೆ ಪ್ರಾರಂಭ ಮಾಡುವಂಥ ಮೌಲ್ಯಮಾಪನ ಅಂತ ನಾವು ಅನ್ವಯಿಸ್ತೀವಿ. ತರಗತಿಯಲ್ಲಿ ಸಂವಹನಕಾರ ವಿಶ್ವಾಸತೆ, eye to mutual to eye contact ಇದ್ದರೆ, ಪರಸ್ಪರ ಕಣ್ಣುಗಳ ಸಂಪರ್ಕ ಇದ್ದರೆ ನಾವೇನು ಮಾಡ್ಬೋದು, ಎಫೆಕ್ಟಿವ್ ಆಗಿ ಸಂವಹನವನ್ನು ಮಾಡ್ಬೋದು. ತಾರುಣ್ಯಾವಸ್ಥೆಯವರು ಬೆಳೆದಂತೆ ಅವರಲ್ಲಿ ಸಂವೇದನೆಯು ತೀಕ್ಷ್ಣವಾಗಿರ್ತದೆ, ಯಾವುದು? ನಾಚಿಕೆ ತೀಕ್ಷ್ಣವಾಗಿರ್ತದೆ. ಮಗುವಿಗೆ ಸೋಲು ಹಾಗೂ ಯಶಸ್ಸಿನ ಬಗ್ಗೆ ಅರಿವು ಯಾವ ಹಂತದಲ್ಲಿ ಬೆಳೀತದೆ? ಶಾಲಾ ಹಂತದೊಳಗೆ ಬೆಳೀತದೆ, ಇದು ಗೊತ್ತಿರಲಿ. ಇನ್ನು ಅಗೇನ್ ಫ್ಲಿಪ್ಡ್ ಕ್ಲಾಸ್ ರೂಮ್ ಪದದ ಅರ್ಥ ಕೇಳ್ಯಾರ. ವಿದ್ಯಾರ್ಥಿಗಳು ಪಾಠದ ಭಾಗವನ್ನು ಮನೆಗೆ ಹೋಗಿ ಕಲಿತಾರೆ, ತರಗತಿಯೊಳಗೆ ಚರ್ಚೆ ಕಲಿಸ್ತಾರೆ. So that is called flipped learning. ರೂಪನಾತ್ಮಕ F A ಮೌಲ್ಯಮಾಪನ ಅನ್ನೋದು ಯಾವುದು? ದಿನನಿತ್ಯ ಪ್ರತಿ ಪ್ರಗತಿಯ ಕಲಿಕೆಯೊಳಗಡೆ ಅಳೆಯುವಂಥ ಮಾಪಕವಾಗಿದೆ. ಜೆಡ್ ಪಿ ಡಿ ಬಗ್ಗೆ ರೂಪಿಸಿದವರು ಯಾರು? ವೈಗೋಟ್ಸ್ಕಿ, ಗೊತ್ತಿರಬೇಕು ನಿಮಗೆ. ಅಗೇನ್ ದೈಹಿಕ ಶಿಕ್ಷೆ ಅನುಮತಿ ತತ್ವ ಯಾವುದು? ಕನ್ಸ್ಟ್ರಕ್ಟಿವ್ ಲರ್ನಿಂಗ್ ಥಿಯರಿ ಅಂತ ನಾವು ಹೇಳ್ತೇವೆ. ರಚನಾತ್ಮಕ ಕಲಿಕಾ ಸಿದ್ಧಾಂತ ಅನ್ನೋದು ನಿಮ್ಗೆ ಗೊತ್ತಿರಲಿ.
ಇನ್ನು ಎಂಬತ್ತೊಂದನೇ ಪ್ರಶ್ನೆ, ಆ, ಕರ್ನಾಟಕದಲ್ಲಿ ಐವತ್ತು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಇದನ್ನು option A is a right answer. ಎಂಬತ್ತೆರಡನೇ ಪ್ರಶ್ನೆ option again again A is a right answer. Again ಎಂಬತ್ಮೂರನೇದು D ಯಾವುದು ಅಲ್ಲ ಅನ್ನೋದು ಗೊತ್ತಾಗಿದೆ. ಅಗೇನ್ ಇನ್ನು ಎಂಬತ್ನಾಲ್ಕನೇದು that is option B is a right answer. ಇನ್ನು ಎಂಬತ್ತೈದನೇದು option A is a right answer. Again ಎಂಬತ್ತಾರನೇದು ಕೂಡ option D is a right answer. ಎಂಬತ್ತೇಳನೇದು ಕೂಡ ಇಲ್ಲಿ ವಿದ್ಯಾ ವಿಜೇತ ಅಂತ ಬರ್ತದೆ, option D is a right answer. ಎಂಬತ್ತೆಂಟನೇ ಪ್ರಶ್ನೆ ನೋಡೋದಾದರೆ ಈ ಎ ಸರಿ ಬಿ ತಪ್ಪು, ಬೆಂಗಳೂರು ಉತ್ತರ ವಿವಿ ಒಳಗೆ ಬದಲಾವಣೆ ಮಾಡಲಾಗಿದೆ. ಆಪ್ಷನ್ ಏಯ್ಟಿ ನೈನ್ ನೋಡೋದಾದರೆ ಏಯ್ಟಿ ನೈನ್ಗೆ Varanasi is a right answer. Ninety ನೋಡೋದಾದರೆ option B is a right answer. ಇನ್ನು ನೈಂಟಿ ಒನ್ ನೋಡೋದಾದರೆ twenty eight point four option D is a right answer. Ninety two ನೋಡೋದಾದರೆ ಜಿ ಟ್ವೆಂಟಿದು ಜೋಧ್ಪುರ್ ಒಳಗಡೆ ಏನಾಯಿತು, ಆ, ಶಿ- ಶಿಕ್ಷಣ ಸಚಿವರು ಭೇಟಿಯಾಗಿದ್ದರು. ತೊಂಬತ್ಮೂರನೇ ಪ್ರಶ್ನೆ, ಆ, ದುಬೈ ಒಳಗಡೆ ಸಿ ಬಿ ಎಸ್ ಸಿ ತನ್ನ ರೀಜನಲ್ ಸೆಂಟರನ್ನು ಸ್ಟಾರ್ಟ್ ಮಾಡಲಿಕ್ಕೆ ಪ್ರಾರಂಭ ಮಾಡಲಾಗಿದೆ. ತೊಂಬತ್ನಾಲ್ಕನೇ ಪ್ರಶ್ನೆ option A is a right answer. ತೊಂಬತ್ತೈದನೇ ಪ್ರಶ್ನೆ ಎ ಮತ್ತು ಬಿ ಎರಡೂ ಸರಿ is a right answer. ತೊಂಬತ್ತಾರನೇ ಪ್ರಶ್ನೆ ಪ್ರಶಸ್ತ್ ಎನ್ನುವಂತಹ ಆ್ಯಪ್ ಮುಖಾಂತರ ವಿಶೇಷ ಚೇತನ ಮಕ್ಕಳಿಗೆ ಅಗತ್ಯಕ್ಕಾಗಿ ಅವರು ಕ್ಲಾಸ್ ಮಾಡ್ತಾರೆ. ಎನ್ ಸಿ ಟಿ ಅದು ಕೂಡ Jaipur, Bengaluru, Bhubaneswar, option C is right answer. Ninety eight ಇದ್ದು ಕೂಡ professor Bargur Ramachandrappa, A is a right answer. Ninety nine ಇದ್ದು ಕೂಡ option C two thousand five is a right answer. ಇನ್ನು ಲಾಸ್ಟ್ ಹಂಡ್ರೆಡ್ ನೋಡೋದಾದರೆ ಹಂಡ್ರೆಡ್ is the B ರಚನಾತ್ಮಕ ಮತ್ತು ಅಂತರ್ಗತ ವಿಭಾಗ is a right answer. I hope ಇವೆಲ್ಲ ಆ, ಏನು ಏನು ಮೈನಾರಿಟಿ ಒಳಗೆ ಪ್ರಶ್ನೆ ಕೇಳ್ಯಾರಲ್ಲ, ಅನೇಕ ಬಾರಿ ಕೂಡ ಟಿ ಟಿ ಒಳಗೆ ಕೇಳ್ಯಾರ. ಮತ್ತೆ ಮುಂದಿನ ವಿಡಿಯೋ ಒಳಗೆ ನಾವು ಕಂಪ್ಲೀಟ್ ಚರ್ಚೆ ಮಾಡೋಣ. ಇದಾಗೂ ಕೂಡ ಅಫಿಷಿಯಲ್ ಕೀ ಆನ್ಸರ್ಸ್ ಬರೋವರೆಗೆ ಕೂಡ ನಾವು ವೇಟ್ ಮಾಡೋದು ಬೇಡ. ಸೊ ಇದ್ರ ಮೇಲೆ ನಮ್ಮ ಸ್ಕೋರ್ ಗೊತ್ತಾಗೇ ಆಗ್ತದೆ. ಆದರೆ ನಾನು ಹೇಳಿರುವಂತಹ ಎಲ್ಲ ಉತ್ತರಗಳಲ್ಲಿ ಕೆಲವೊಂದಿಷ್ಟು ಎರಡರಿಂದ ಮೂರು ಪ್ರಶ್ನೆಗಳು ತಪ್ಪಾಗುವಂಥ ಸಂಭವಗಳು ಇದಾವ. ಬಟ್ ನಾನು ಹೇಳ್ತೀನಿ, ಇದು ಹಂಡ್ರೆಡ್ ಪರ್ಸೆಂಟ್ ಕೀ ಆನ್ಸರ್ ಅಲ್ವೇ ಅಲ್ಲ. ನ- ತಮ್ಮ ಆ, ಜ್ಞಾಪಕಕ್ಕೆ ಇರಲಿ. ಮತ್ತು ಅದೇ ರೀತಿಯಾಗಿ ಹೆಚ್ಚಿನ ಓದನ್ನು ಮಾಡ್ತಾ ಇರಿ. ಮತ್ತು ನಮ್ಮ ಚಾನಲ್ ಕೂಡ ಸದಾ ನೀವು ನೋಟಿಫೈ ಆಗಿದೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಭೇಟಿ ಹೋಗೋಣ. ನಮಸ್ಕಾರ.